ಇಲ್ಲಿ ಗೊಲ್ರಟ್ಟಿ ಬಸ್ ಸ್ಟಾಪಲ್ಲಿ ಇದ್ದೆ ನಾನು. ಈಗ ಗಮನಿಸ್ಬೋದು ನೋಡಿ, ಇಲ್ಲಿ ಬಸ್ಗಳೆಲ್ಲ ಬರ್ತವೆ ನೋಡಿ. ಇಲ್ಲಿ ಜನಗಳು ನಿಂತ್ಕೊಳ್ಳೋದಕ್ಕೆ, ಕೂತ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಸನಗಳೆಲ್ಲ ಹಾಕಿದ್ದಾರೆ ನೋಡಿ. ಒಬ್ಬ ವ್ಯಕ್ತಿ ತನ್ನ ಈ ಆಟೋ ತಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಲ್ಲೇ ನಿಲ್ಸ್ಕೊಂಡು ವ್ಯಾಪಾರ ಮಾಡ್ತಿದ್ದಾನೆ. ಯಾರೋ ಒಬ್ರು ಲೇಡಿ ಕೇಳಿದ್ರು ಗಾಡಿ ಮುಂದಕ್ಕೆ ಹಾಕಿ ಅಂತೇಳಿ. ಆದ್ರೂ ನಾ ಯಪ್ಪ ಹೇಳಿದ ಮಾತನ್ನ ಕೇಳ್ದಿರಾನೆ, ಆ ಯಪ್ಪ ನೋಡಿ ನನ್ನ ಮಾತಿಗೆ ಕೇಳ್ದಿರಾನೆ
ನಾನೇ ಮಾಡಲ್ಲ ವಿಡಿಯೋ, ನಾನೇ ಕಳಿಸ್ತೀನಿ.
ಏನಪ್ಪ
ನಾನು ಈಗ ನಿಲ್ಸಿರೋದಿಲ್ಲಿ.
ನೋಡಿ ಹೇಳಿದ್ರೆ ಯಪ್ಪ ಈಗ ನಿಲ್ಲಿಸ್ತೀನಿ ಆಗ ನಿಲ್ಲಿಸ್ತೀನಿ ಅಂತ ಅಂದ್ಬಿಟ್ಟು ಗಾಡಿ ತೆಗೆದು ಮುಂದಕ್ಕೆ ಹಾಕ್ತಾನೆ ಇಲ್ಲ ಜನ. ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಜನ ಹೇಗೆ ನಿಂತಿದ್ದಾರೆ ನೋಡಿ. ಹೆಂಗಸರು ಮಕ್ಕಳುಗಳು ಬಂದು ನಿಂತ್ಕೊಂತಾರೆ, ಅವ್ರು ಕೂತ್ಕೊಳ್ಳೋ ಜಾಗ ಇಲ್ಲ. ಬಸ್ಗಳು ಅಷ್ಟೇ ರೋಡಲ್ಲಿ ನಿಲ್ಲಿಸ್ತಾ ಇದ್ದಾರೆ ಬಸ್ಗಳು. ಈ ಅಪ್ಪ ವ್ಯಾಪಾರ ಮಾಡ್ಕೊಂಡು ಇಲ್ಲಿ ನಿಂತ್ಕೊಂಡಿದ್ದಾನೆ. ಯಾವ ರೀತಿ ಇದೆ ನೋಡಿ ಇವತ್ತು ಜನಗಳಿಗೆ ಯಾವ ರೀತಿ ತೊಂದರೆ ಕೊಡಬೇಕಂತಾನೆ ಜನ ಯಾವ ರೀತಿ ಇಲ್ಲಿ ನಿಂತಿದ್ದಾರೆ ಅಂತ ಅಂದ್ಬಿಟ್ಟು ಗಾಡಿ ನಂಬರ್ ತೋರಿಸಿ ನೋಡಿ ನಿಮಗೆ.
ನಾವೇ ವಿಡಿಯೋ ಮಾಡ್ತಾರೆ.
ಹಾಂ, ಇವರೇ ಇವರೇ, ಹಾಂ ಇವರೇ, ಹಾಂ ಇದೆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು.
ನಾನೇ 5 ನಿಮಿಷ ನಿಲ್ಸಿರೋದು ನಾನೇ ಸರ್.
ಹಾಂ ಹೇಳಿ ಮಾತಾಡಿ. ಯಾಕೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಜನ ನಿಂತ್ಕೊಳ್ಳೋ ಜಾಗದ ಹತ್ರ ಗಾಡಿ
ಈಗ ನಿಂತಿರೋದು ಜನ ನಿಲ್ಲೋ ಜಾಗದಲ್ಲಿ ನಾನು ಬಂದು ನಿಂತಿದ್ದದು ತಪ್ಪು ನಂದಿರ್ಬೋದು.
ಹಾಂ
ಆದ್ರೆ ಇಲ್ಲಿ ಒಬ್ಬ ಗಿರಾಕಿ ಇದ್ದಿದ್ದು ಕೊಡಕ್ಕೆ ನಾನು ನಿಲ್ಸಿದಷ್ಟೇ. ನನ್ನ ಪಾಡಿಗೆ ನಾವು ಬೀದಿ ಮೇಲೆ ಹೋಗೋದು, ಇಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಲ್ಲ.
ನಾನು ನೋಡ್ತಾ ಅವಲ್ಲ ಅಲ್ಲ ಅಲ್ಲ ಗಾಡಿ ಇನ್ನ ಮುಂದೆ
ಇದು ಬಂದು ನಿಲ್ಸಲ್ವಾ, ಅಲ್ಲಿ ನಿಲ್ಸಿರಲ್ವಾ? ಇನ್ನು 5 ಗಂಟೆ ಮೇಲೆ ನಾನು ಬರ್ತೀನಿ, ಇಲ್ಲಿ ನಿಲ್ಸಿ ನಾನು ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ.
ಯಾರು ಈಗ ಎಲ್ಲ ಎಲ್ಲರಿಗೂ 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 ಹೇಳ್ತೀನಿ ನಾನು.
ಅವಾಗ ನೀವು ಬರಬೇಕು ಇಲ್ಲಿಗೆ.
ಯಾರು ಯಾರಿಗೆ
ಇಲ್ಲಿ ನೀವು ಮತ್ತೆ ಮಾಡಕ್ಕೆ 5 ಗಂಟೆ ಮೇಲೆ ಇಲ್ಲಿ ಬಂದು ನಿಲ್ತಾರಲ್ಲ, ನಿಲ್ಲಕ್ಕೆ ಬಿಟ್ಕೊಡ್ದು.
ನಾನು ಇಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ.
ನಾನು ಮಾಡ್ತೀನಿ ಇದೇ ಗ್ರಾಮದವ್ನು ನಾನು.
ಮಾಡಿ ಮಾಡಿ ಈ ಕರ್ಸಿ ಕರ್ಸಿ ಯಾರ ಕರ್ಸಿ ಅಲ್ಲ ಕರ್ಸಪ್ಪ, ಯಾರ ಕರ್ಸಿ.
ಅಧ್ಯಕ್ಷರು ಇವ್ರನ್ನು ಕರೆಸ್ತೀನಿ ಬೇಕಾರೆ. ನಾನು ನಿಲ್ಸಿರೋದು ನಿಜ, ನನ್ನ ತಪ್ಪಿದೆ. ಬಸ್ ಸ್ಟಾಪಲ್ಲಿ ನಿಲ್ಸಿದ್ರೆ ನನ್ನ ತಪ್ಪಿದೆ, ಒಪ್ಕೊಂತೀನಿ. ಇಲ್ಲಿ ಯಾರು ಮತ್ತೆ ನಿಂತ್ರೆ, ಇಲ್ಲಿ ಯಾರು ನಿಂತ್ರೆ ಸರ್ಕಾರಕ್ಕೆ ನಾನು ಬರ್ತೀನಿ.
ಹಾಂ ಈಗ ಅದನ್ನೇ ಹೇಳ್ತಾ ಇರೋದು ನಾನು, ಅದನ್ನೇ ಹೇಳ್ತಾ ಇರೋದು. ಹಾಂ ನೋಡಿ ಇವತ್ತು ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ ಇವಾಗ ಸಾರ್ವಜನಿಕರ ಜಾಗದಲ್ಲಿ.
ಯಾರು ದೌರ್ಜನ್ಯ ಮಾಡ್ತಿಲ್ಲ, ಎಲ್ಲ ಬಡವರು,
ನೋಡಿ ಇಲ್ಲಿ ಕುತ್ಕೊಳ್ಳೋ ಜಾಗ, ಜನಗಳು ಹತ್ಕೊಳ್ಳೋ ಜಾಗ ನೋಡಿ ಇವತ್ತು.
ಬಡವರು, ಯಾರು ದೌರ್ಜನ್ಯ ಮಾಡಿಲ್ಲ.
ನೋಡಿ ನೋಡಿ ಬಸ್ಸು ಈ ರೀತಿಯಾಗಿ ನೋಡಿ ನೋಡಿ ಬಸ್ಗಳು ನೋಡಿ, ಬಸ್ಸು ಜನಗಳು ಯಾವ ರೀತಿ ಹತ್ಕೋತಾ ಇದ್ದಾರೆ ಇವತ್ತು ಇವರಿಂದ.
ಯಾರು ದೌರ್ಜನ್ಯ ಮಾಡ್ತಾ ಇಲ್ಲ ಸರ್, ನೀವೇ ಮಾಡ್ತಾ ಇರೋದು. ಅವರು ಯಾವನ ಸತ್ತೋದ್ರೆ ಬಂದು ನೋಡಲ್ಲ, ಇಲ್ಲಿ ಬಂದು 5 ನಿಮಿಷ ಗಾಡಿ ನಿಲ್ಸಿ ಮಾತಾಡ್ತಾರೆ
ನೋಡಿ ಈ ಗಾಡಿ ನಂಬರ್ ಸಹ ಇಲ್ಲ,
ಅಷ್ಟೇ ಬಿಡಿ.
ಗಾಡಿ ನಂಬರು ಸಹ ಇಲ್ಲ ನೋಡಿ, ಗಾಡಿ ನಂಬರ್ ಇಲ್ಲ, ಗಾಡಿ ನಂಬರು ಇಲ್ಲ.
ಅಂದ್ರೆ
ಏನೋ ಯಾರೋ ಅಧ್ಯಕ್ಷ ಅಂತೆ, ಅಧ್ಯಕ್ಷರು ಫೋನ್ ಮಾಡಿದೆ ಮಾಡಲಿ. ಅಧ್ಯಕ್ಷ ಬಂದ್ಬಿಟ್ಟು ರೋಡನ್ನ ಸಾರ್ವಜನಿಕ ರಸ್ತೆಯನ್ನ ಒತ್ತುವರಿ ಮಾಡ್ಕೊಂಡು ಜನಗಳು ತೊಂದರೆ ಕೊಟ್ಕೊಂಡು ಇಲ್ಲಿ ವ್ಯಾಪಾರ ಮಾಡಂತ ಹೇಳಿದಾರ. ನೋಡಿ ಯಾವ ರೀತಿ ಇವತ್ತು ಜನ ಯಾವ ರೀತಿ ಮೇಲ್ ಬೀಳ್ತಾರೆ ಅಂತ. ಇವತ್ತು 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 ಸಾರ್ವಜನಿಕರು ರಸ್ತೆಯಲ್ಲಿ ನಿಲ್ಲೋದು ಕಷ್ಟ ಆಗಿದೆ, ಆ ರೀತಿ ಆಗಿದೆ ಇವತ್ತು. ಸಾರ್ವಜನಿಕರು ರಸ್ತೆಯಲ್ಲಿ ನಿಲ್ಲೋದು ಕಷ್ಟ ಆಗಿದೆ ಇವತ್ತು. ಯಜಮಾನ್ರೆ ಹಂಗಲ್ಲ, ಹಿಂಗ್ ತಿರ್ಕೊಂಡು ಇಳಿಬೇಕು. ಎಷ್ಟು ದಿನದಿಂದ ಇಳಿತಿದ್ದೀರಾ? ಆ ಕಡೆ ತಿರ್ಕೊಂಡು ಇಳಿಬೇಕು.
ನೋಡಿ ಸ್ನೇಹಿತರೆ, ಇವತ್ತು ಗಾಡಿಯನ್ನು ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ ಇಲ್ಲಿ ನಿಂತಿರೋದಕ್ಕೆ. ಇವತ್ತು ಯಾರು ಹೇಳೋನಿಲ್ಲ ಕೇಳಿಲ್ಲ. ಪೊಲೀಸವರಂತೂ ಬರ್ತಾರೆ, ದುಡ್ಡು ಕಲೆಕ್ಷನ್ ಮಾಡ್ಕೊಂತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಲಾಸ್ಟ್ ಟೈಮ್ ಇದೇ ಥರ ನಾನು ಇಲ್ಲಿ ಲೈವ್ ಮಾಡಿದ್ದೀನಿ. ಎಲ್ಲ ಸಾರ್ವಜನಿಕ ರಸ್ತೆನ ಒತ್ತುವರಿ ಮಾಡ್ಕೊಂಡು ನೋಡಿ ಇವತ್ತೆಲ್ಲ ಎಲ್ಲೆಲ್ಲಿ ಜನ ಎಲ್ಲೆಲ್ಲಿ ಓಡಾಡ್ತಾವ್ರು ನೋಡಿ. ಇವತ್ತು ಯಾವ ರೀತಿ ಓಡಾಡ್ತಾರೆ ಜನ. ಇವತ್ತು ರಸ್ತೆನ ಅರ್ಧ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇಲ್ಲೇ ಪೊಲೀಸ್ನವರು ಒಬ್ರು ಬರೋದಿಲ್ಲ ನೋಡಿ. ಇವತ್ತು ಗಲಾಟೆ ಮಾಡೋದಕ್ಕೆ, ಅಕ್ಕಪಕ್ಕದಲ್ಲಿ ಗಲಾಟೆ ಮಾಡೋದಕ್ಕೆ ಅವ್ರು ತಗೊಂಡೋಗಿ ಅಲ್ಲೆಲ್ಲ ನಿಲ್ಸ್ಕೊತಿದ್ದಾರೆ ನೋಡಿ ಈ ಬಸ್ ಸ್ಟಾಪ್ಗಳಲ್ಲಿ. ಎಲ್ಲ ಎಲ್ಲೆಲ್ಲಿ ಬೇಕಲ್ಲಿ ಗಾಡಿ ನಿಲ್ಸ್ಕೊತಾರೆ. ಆಕ್ಸಿಡೆಂಟ್ ಆದ್ರೆ ಎಲ್ಲ ಎತ್ಕೊಂಡು ಓಡೋಗ್ತಾರೆ. ಸತ್ತವನು ಸತ್ತ ಅಷ್ಟೇನೆ. ಎಲ್ಲ ಅವ್ರು ಅವ್ರು ವ್ಯಾಪಾರ ಮಾಡ್ಕೊಂಡು ಅವ್ರ ಮನೆಗೆ ಸೇಫ್ ಆಗಿ ಹೋಗ್ತಾರೆ. ಸತ್ತವನು ಹೋಗ್ತಾ ಇರ್ತಾನೆ. ಇವತ್ತು ಯಾವನು ಹೇಳೋನಿಲ್ಲ ಕೇಳೋನಿಲ್ಲ. ಇವತ್ತು ಇಲ್ಲಿ ಈ ಪರಿಸ್ಥಿತಿ ಆಗಿ ಕೂತಿದೆ ಇವತ್ತು ಎಲ್ಲ ಕಡೆನೂ ಅಷ್ಟೇನೆ. ಸಾರ್ವಜನಿಕ ರಸ್ತೆಗೆ ಒತ್ತುವರಿ ಮಾಡ್ಕೊಂಡು ನೋಡಿ ಯಾವ ರೀತಿ ಒತ್ತುವರಿ ಮಾಡ್ಕೊಂಡು ಎಲ್ಲೆಲ್ಲಿ ಜನ ಎಲ್ಲೆಲ್ಲಿ ಓಡಾಡ್ಬೇಕು ಅವರೆಲ್ಲ, ಮಕ್ಕಳುಗಳೆಲ್ಲ ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ರೋಡ್ಗಳಲ್ಲಿ ಓಡಾಡೋಕ್ಕಾಗತ್ತಾ? ಇವತ್ತು ಜನಗಳೆಲ್ಲ ಕುಡ್ಕೊಂಡು ಈ ಮಧ್ಯಾಹ್ನಕ್ಕೆ ಕುಡಿದ್ಬಿಟ್ಟಿರ್ತಾರೆ ಜನಗಳು. ಇವತ್ತು ಕೇಳಕ್ ಹೋದ್ರೆ ಗಲಾಟೆ ಮಾಡ್ತಾರೆ. ಇವತ್ತು ಪೊಲೀಸವರು, ಪೊಲೀಸ್ ವ್ಯವಸ್ಥೆ ಆ ರೀತಿಯಾಗಿದೆ. ಪೊಲೀಸ್ನವರು ಎಲ್ಲ ಕೇಳಿದ್ರೆ ಇವೆಲ್ಲ ಆಗ್ತಾ ಇರ್ಲಿಲ್ಲ. ಅವರು ಎಲ್ಲೋ ಕಲೆಕ್ಷನ್ಗೆ ಎಲ್ಲೋ ಹೋಗಿರ್ತಾರೆ, ಇವ್ರಿಗೆ ಇವರು ಕಲೆಕ್ಷನ್ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಹಂಗಾಗಿ ಅವರು ಪೊಲೀಸ್ನವ್ರಿಗೆ ಭಯನೇ ಇಲ್ಲ ಇವತ್ತು, ಸಾರ್ವಜನಿಕರಿಗೆ ಭಯ ಇಲ್ಲ ಇವತ್ತು. ಆ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಶೇರ್ ಮಾಡಿ ದಯವಿಟ್ಟು ಸ್ನೇಹಿತರೆ. ಇದು ಇಡೀ ಇಲ್ಲಿ ಬೆಂಗಳೂರು ಸಮಸ್ಯೆ ಎಲ್ಲ, ಇಡೀ ಬೆಂಗಳೂರು ಮತ್ತೆ ಏನೋ ಒಂದು ಈ 4 ತಾಲೂಕಿದೆ. ಈ ತಾಲೂಕುಗಳಲ್ಲೆಲ್ಲ ಇವತ್ತು ಹೇಳೋರಿಲ್ಲ ಕೇಳೋರಿಲ್ಲ ನೋಡಿ. ಇವತ್ತು ಜನ ಯಾವ ರೀತಿ ಇವತ್ತು ದಾಟಬೇಕು ರಸ್ತೆನ, ಆ ಪೊಲೀಸ್ನವ್ರಿಲ್ಲ ಏನಿಲ್ಲ. ಇವತ್ತು ಈ ಥರ ಗಾಡಿಗಳು ಬರ್ತಾರೆ, ಅರ್ಧಂಬರ್ಧ ಡ್ರೈವಿಂಗ್ ಕಲ್ತಿರ್ತಾರೆ, ಏನೋ DL ಇಟ್ಕೊಂಡಿರ್ತಾರೆ, 2 ವರ್ಷ ಟ್ರೈನಿಂಗ್ ಆಗಿರುತ್ತೆ. ಬಸ್ಗಳು ಕೊಟ್ಟು ಇತ್ತೀಚೆಗೆ ಈ ಥರ ಗಾಡಿಗಳು ಆಕ್ಸಿಡೆಂಟ್ ಆಗಿರೋದು ನೋಡಿದೀವಿ ನಾವು. ಎಷ್ಟು ಜನ ಕೈಕಾಲು ಮುರಿದೋಗಿದೆ, ಎಷ್ಟು ಜನ ಸತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಜನಗಳೆಲ್ಲ ರಸ್ತೆ ಓಡಾಡ್ತಾ ಇದ್ದಾರೆ ಇವತ್ತು. ಫುಟ್ಪಾತ್ ಎಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಪ್ರತಿ ದಿನ ಸಂಜೆ ಟೈಮಲ್ಲಿ 4 ಗಂಟೆ ಮೇಲೆ ಇದೇ ಕತೆ ಇಲ್ಲಿ ಜಾಗದ ಹತ್ರ. ದಯವಿಟ್ಟು ಇದು ಏನು ಬ್ಯಾಟ್ರಲ್ಲಿ ಪೊಲೀಸ್ನವ್ರು ಬರ್ತೀರಾ, ದಯವಿಟ್ಟು ಸಂಜೆ ಟೈಮಲ್ಲಿ ಇವ್ರನ್ನೆಲ್ಲ ಎತ್ತಿಸಿ ಸಾರ್ವಜನಿಕರಿಗೆ ಅನುವು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಆದಷ್ಟು ಶೇರ್ ಮಾಡಿ ದಯವಿಟ್ಟು. ಬೇರೆ ಟೈಮಲ್ಲೆಲ್ಲ ಶೇರ್ ಮಾಡ್ತೀರಾ ದಯವಿಟ್ಟು. ನಾನು ಮೊನ್ನೆ ಎಲ್ಲ ಮಾಡಿದಾಗ ಯಾರೋ ಒಂದಿಬ್ಬರು ಒಬ್ಬರೇ ಒಬ್ಬರು ಶೇರ್ ಮಾಡಿದ್ರೆ ಅಷ್ಟೇ, 1000 ಚಿಲ್ಲರೆ ಜನ ನೋಡಿದರೆ ಒಂದೇ ಒಂದು ಶೇರ್ ಆಗಿದೆ. ದಯವಿಟ್ಟು ಇವನ್ನೆಲ್ಲ ಶೇರ್ ಮಾಡಿ ದಯವಿಟ್ಟು.